ಕುಮಾರಿ ಪೂಜೆಯಿಂದ ಯಾವ ಪುಣ್ಯ ಫಲ ನಿಮಗೆ ಸಿಗುತ್ತದೆ ಅಂತ ನೋಡೋದಾದರೆ, ಎರಡು ವರ್ಷಗಳಿಂದ ಹತ್ತು ವರ್ಷಗಳ ವಯಸ್ಸಿನ ಹೆಣ್ಣು ಮಕ್ಕಳು, ಅಂದರೆ ಎರಡು ವರ್ಷದ ಹೆಣ್ಣು ಮಗುವನ್ನು ಕುಮಾರಿ ಎಂದು, ಮೂರು ವರ್ಷ ವಯಸ್ಸಿನ ಹೆಣ್ಣು ಮಗುವನ್ನು ತ್ರಿಮೂರ್ತಿ, ನಾಲ್ಕು ವರ್ಷ ವಯಸ್ಸಿನ ಹೆಣ್ಣನ್ನು ಕಲ್ಯಾಣಿ, ಐದು ವರ್ಷ ವಯಸ್ಸಿನ ಹೆಣ್ಣಿಗೆ ರೋಹಿಣಿ ಎಂದು, ಆರು ವರ್ಷ ವಯಸ್ಸುಳ್ಳ ಹೆಣ್ಣಿಗೆ ಕಾಳಿಕಾ, ಏಳು ವರ್ಷ ವಯಸ್ಸುಳ್ಳ ಹೆಣ್ಣಿಗೆ ಚಂಡಿಕಾ, ಎಂಟು ವರ್ಷ ವಯಸ್ಸಿನ ಹೆಣ್ಣಿಗೆ ಶಾಂಭವಿ, ಒಂಬತ್ತು ವರ್ಷದ ವಯಸ್ಸಿನ ಹೆಣ್ಣಿಗೆ ದುರ್ಗಾ, ಹತ್ತು ವರ್ಷದ ವಯಸ್ಸಿನ ಕನ್ಯೆಗೆ ಸುಭದ್ರೆಯಾಗಿ ಬೋಧಿಸಿ. ಆ ಕನ್ಯೆಗಳಿಗೆ ಅವರವರ ವಯಸ್ಸಿಗೆ ತಕ್ಕ ಹಾಗೆ ಆಯಾ ದೇವತೆಗಳ ಹೆಸರಿನಲ್ಲಿ ಆ ಮಕ್ಕಳಿಗೆ ಪೂಜೆ ಮಾಡಿ ನೂತನ ವಸ್ತ್ರಗಳನ್ನು ಮತ್ತು ಹೂವು ಅಲಂಕಾರಗಳನ್ನು ಮತ್ತು ಪೂಜೆ ಸಾಮಗ್ರಿಗಳನ್ನು ಇಟ್ಟು ಕೊಟ್ಟು ಸಂತುಷ್ಟರನ್ನಾಗಿ ಮಾಡಿದರೆ ಸಕಲ ಸುಖಗಳು ಲಭ್ಯವಾಗುತ್ತದೆ. ತಿಳಿದೋ ತಿಳಿದೆಯೋ ಹೆಂಗಸರಿಗೆ ನೀವು ಹಿಂಸಿಸಿದ್ದರೆ ಅದರ ಪಾಪವೂ ಕಳೆದು ಹೋಗುತ್ತದೆ. ಕುಮಾರಿ ಪೂಜೆಯಿಂದ ದರಿದ್ರ ದುಃಖವನ್ನು ದೂರ ಮಾಡುತ್ತದೆ. ತ್ರಿಮೂರ್ತಿ ಪೂಜೆಯಿಂದ ಮೂರು ಅಪೂರ್ವ ಫಲಗಳನ್ನು ಪಡೆಯುತ್ತಾರೆ. ಪುತ್ರ ಸಂತಾನ ಉಂಟಾಗುತ್ತದೆ. ಕಲ್ಯಾಣಿ ಪೂಜೆ ಮಹಾವಿದ್ಯೆಯನ್ನು ಉಂಟು ಮಾಡುತ್ತದೆ. ಅನೇಕ ವ್ಯಾಧಿಗಳಿಂದ ನೋವನ್ನು ಅನುಭವಿಸುತ್ತಿರುವವರು ರೋಹಿಣಿ ಪೂಜೆಯಿಂದ ವ್ಯಾಧಿ ನಿವಾರಣೆ ಆಗುತ್ತದೆ. ಕಾಳಿಕಾ ಪೂಜೆ ಸಕಲ ಶತ್ರು ವಿನಾಶವಾದದ್ದು. ಚಂಡಿಕಾ ಪೂಜೆ ಮಹಾ ಐಶ್ವರ್ಯವನ್ನು ನೀಡುತ್ತದೆ. ಶಾಂಭವಿ ಪೂಜೆ ಬೇಡಿದ್ದು ಸಿಗುತ್ತದೆ. ದುರ್ಗಾ ಪೂಜೆ ಆ ಜನ್ಮ ಶತ್ರುಗಳ ಮೇಲೆ ವಿಜಯ ಸಾಧಿಸುತ್ತೀರಿ. ಸುಭದ್ರ ಪೂಜೆಯಿಂದ ವರ್ಷಗಳಿಂದ ನೆರವೇರದ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ. ಸಂತಾನ ಬೇಕಾಗಿರುವವರು ಯಾವ ಪುಣ್ಯ ಪಠಣವನ್ನು ಮಾಡಬೇಕು ಅಂತ ನೋಡುವುದಾದರೆ, ಕಾಳಿಕಾದೇವಿ ಸನ್ನಿಹಿತಳಾದ ಮಹಾ ಸೌಂದರ್ಯ ರಾಶಿ ಮಾಲತಿಲತಾ ಹಾಗೆ ಸುಕುಮಾರಿಯಾದ ಅಂಬಿಕಾ ದೇವಿಯನ್ನು ಆರಾಧಿಸಿದರೆ ಸಂತಾನ ಉಂಟಾಗುತ್ತದೆ. ಶ್ರೀದೇವಿ ಮಹಾತ್ಮೆಯಲ್ಲಿ ಅಂಬಿಕಾದೇವಿ ಉತ್ತಮೋತ್ತವಾದ ಆ ಘಟ್ಟವನ್ನು ಓದಿದರೂ ಕೇಳಿಸಿಕೊಂಡರೂ ಸಂತಾನವಿಲ್ಲದವರಿಗೆ ದೋಷಗಳನ್ನು ಹೋಗಲಾಡಿಸಿ ಸಂತಾನವನ್ನು ಪ್ರಸಾದಿಸುತ್ತದೆ. ಶ್ರೀಕೃಷ್ಣನನ್ನು ನೆನೆಸಿಕೊಂಡು ಸಣ್ಣ ದಾನವನ್ನು ಮಾಡಿದರೂ ಮೇರು ಪರ್ವತದಷ್ಟು ದಾನ ಮಾಡಿದಷ್ಟು ಫಲ ನಿಮಗೆ ಸಿಗುತ್ತದೆ.
ಪಾಷಾಣ ರುದ್ರಿ, ಅಘೋರ ರುದ್ರಿ, ಯಕ್ಷಿಣಿ ತಂತ್ರಗಳಿಂದ ಕೇರಳದ ನೂರ ಎಂಟು ಅಥರ್ವಣ ಪ್ರಯೋಗಗಳಿಂದ ಕೌಟುಂಬಿಕ ಸಮಸ್ಯೆ, ವ್ಯಾಪಾರದಲ್ಲಿ ನಷ್ಟ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಮಾಟ ದೋಷ ಅನುಮಾನವಿದ್ದರೆ ಕೇರಳದ ಅಥರ್ವಣ ಪೂಜಾ ಪ್ರಯೋಗಗಳಿಂದ ಶಾಶ್ವತವಾದಂಥ ಪರಿಹಾರವನ್ನ ಮಾಡಿಕೊಡುತ್ತಾರೆ.
ಗುರೂಜಿ ಅವ್ರನ್ನ ಭೇಟಿ ಮಾಡಿದ್ಮೇಲೆ ನನಗೆ ಗೊತ್ತಾಯ್ತು, ನಮ್ಮ ಸಂಬಂಧಿಕರೇ ಯಾರೋ ಒಬ್ರು ನನಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಅಂತ. ಅದೆಷ್ಟೇ ದೊಡ್ಡ ಬ್ಲ್ಯಾಕ್ ಮ್ಯಾಜಿಕ್ ಆದ್ರೂ ಕೂಡ ನಾನು ಅದನ್ನ ರಿಮೂವ್ ಮಾಡ್ತೀನಿ ಅಂತ ತುಂಬಾ ಧೈರ್ಯ ಹೇಳಿದ್ರು.
ನನ್ನ ಗಂಡ ನನ್ನಿಂದ ದೂರ ಆಗಿಬಿಡ್ತಾರೆ, ನಂಗೆ ಡಿವೋರ್ಸ್ ಕೊಟ್ಬಿಡ್ತಾರೆ ಅಂತ ನಾನು ನಿಜವಾಗ್ಲೂ ಹೆದರ್ಕೊಂಡ್ಬಿಟ್ಟಿದ್ದೆ. ಗುರೂಜಿಯವರಿಂದ ನನ್ನ ಜೀವನದಲ್ಲಿ ತುಂಬಾ ಬದಲಾವಣೆಗಳು ಕಂಡವು.
ಖಾಯಂ ಮನೆ ವಿಳಾಸ ಶ್ರೀ ಶೃಂಗೇರಿ ಮಠ ಸಿಗ್ನಲ್, ಚಾಮುಂಡೇಶ್ವರಿ ದೇವಸ್ಥಾನದ ಎದುರು, ಕೆಆರ್ ಎಕ್ಸ್ಟೆನ್ಷನ್, ತುಮಕೂರು. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಆರು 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 ಒಂಬತ್ತು ಸೊನ್ನೆ ಆರು.